ಇಲ್ಲ.
ಸರ್, ಈಗ ಹುಬ್ಳಿಯಲ್ಲಿ ನಡೆದಂತ ಘಟನೆಗೆ ಸಂಬಂಧಪಟ್ಟಂತೆ ಸಿಎಂ ಮತ್ತೆ ಗೃಹ ಸಚಿವರ ಹೇಳಿಕೆಗಳನ್ನ ಯಾವ ರೀತಿಯಾಗಿ ತಗೋಬೇಕು ಸರ್ ಜನ?
ಸರ್, ಈಗ ನೇಹ
ಈಗ ಅವರ ಹೇಳಿಕೆ ಏನಿದೆ, ವಿಷಯ ಸಂಪೂರ್ಣ ಗ್ರಹಿಸಿದೆ, ಅಲ್ಲಿ ನಡೆದಂಥ ಘಟನೆಯ ಬಗ್ಗೆ ಮಾಹಿತಿಗಳನ್ನು ಪಡೆದೆ. ಏಕಾಏಕಿ ಒಂದು ಸಮಾಜವನ್ನು ಓಲೈಸ್ಕೊಳ್ತಕ್ಕಂಥ ದೃಷ್ಟಿಯಿಂದ ಈ ಸರ್ಕಾರ ಇರೋದು ಕೇವಲ ಒಂದು ಸಮಾಜಕ್ಕೆ ರಕ್ಷಣೆ ಮಾಡಲಿಕ್ಕೆ ಅಂತಕ್ಕಂಥದ್ದು ಒಂದು ಭಾಗ. ಅದು ಯಾವುದೋ ನಾನು ಹೇಳಿಕೆ ಕೊಟ್ಟೆ ಅಂತ ಹೇಳಿ ಏನು ಕಾಂಗ್ರೆಸ್ನ ಮಹಿಳಾ ಮಣಿಗಳನ್ನು ಕಳಿಸಿ ಅದೆಂಥದ್ದು ಗೋ ಬ್ಯಾಕ್ ಗೋ ಬ್ಯಾಕ್ ಅಂತ ಹೇಳಿದ್ರಲ್ಲ, ಇದು ಹೆಣ್ಣು ಮಕ್ಕಳಿಗೆ ಈ ಮುಖ್ಯಮಂತ್ರಿ ಉಪಮುಖ್ಯಮಂತ್ರಿ ಎಷ್ಟರ ಮಟ್ಟಿಗೆ ಗೌರವ ಕೊಡ್ತಾರೆ, ಆ ಕುಟುಂಬಗಳು ಮರ್ಯಾದೆಯಿಂದ ಬದುಕಿರತಕ್ಕಂಥ ಕುಟುಂಬಗಳನ್ನು ಯಾವ್ಯಾವ ರೀತಿ ಯಾಗ ಬೇಕಾದರೂ ಹೇಳಿಕೆಗಳನ್ನು ಕೊಟ್ಟು ಜವಾಬ್ದಾರಿಯುತ ಸ್ಥಾನದಲ್ಲಿ ಆ ಕುಟುಂಬಗಳ ವರ್ಚಸ್ಸನ್ನು ಟಾರ್ನಿಷ್ ಮಾಡ್ತಕ್ಕಂಥದ್ರಲ್ಲಿ ನಾವು ಎಕ್ಸ್ಪರ್ಟು ಅಂತಕ್ಕಂಥದ್ದನ್ನು ನಿನ್ನೆ ಹೇಳಿಕೆಯಲ್ಲಿ ಗಮನಿಸ್ಬೋದು. ಅವ್ರಿಗೇನಾದರೂ ಅಲ್ಪ ಸ್ವಲ್ಪ ಒಂದು ಮಾನವೀಯತೆ ಏನಾದಿದ್ದಿದ್ರೆ ಅದು ಆ ಬರ್ಬರ ಹತ್ಯೆಗೆ ಈಡಾಗಿರ್ತಕ್ಕಂಥದ್ದು ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳು,
ಅವ್ರ ಪಕ್ಷದ ಕಾರ್ಯಕರ್ತ.
ಕಾಂಗ್ರೆಸ್
ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ ಮಗಳು, ಕಾಂಗ್ರೆಸ್ ಪಕ್ಷದ ಕಾರ್ಪೊರೇಟರ್ನೇ ಇವತ್ತು ರಕ್ಷಣೆ ಕೊಡಲಿಕ್ಕಾಗದೇ ಇರತಕ್ಕಂಥ ಈ ಇಬ್ಬರು ಮಹಾನುಭಾವರು ಈ ರಾಜ್ಯದ ರಕ್ಷಣೆ ಕೊಡ್ತಕ್ಕಂಥವ್ರು ಯಾರು? ಇದು ಜನತೆ ಪ್ರಶ್ನೆ ಮಾಡಲಿಕ್ಕೆ ಪ್ರಾರಂಭ ಮಾಡಿದ್ದಾರೆ.
ಸರ್, ರಕ್ಷಣೆ ಜೊತೆಗೆ ನಮ್ಮ ಮನೆತನದ ಗೌರವವನ್ನ ಹಾಳು ಮಾಡ್ಬಿಡಿ ಅಂತೇಳಿ ಅವ್ರು ಕಣ್ಣೀರು ಹಾಕುವಂತ ಕೆಲಸವನ್ನ ಅವ್ರ ತಂದೆ
ಸರ್ ಹಾಳು ಮಾಡ್ತಿದ್ದಾರೆ.
ಅದಕ್ಕೆ ಹೇಳಿದ್ದು ಮಹಿಳೆಯರಿಗೆ ಯಾವ ರೀತಿ ಗೌರವ ಕೊಟ್ಟಿದ್ದಾರೆ, ಆ ವ್ಯಕ್ತಿ ಏನು ಹೇಳಿದ್ದಾರೆ ಅದನ್ನೇ ಹೇಳಿದ್ದು ನಾನು.
ಮಾಡಿದ್ದಾರೆ.
ಇವರು ಇಂಥ ಒಂದು ಪರಿಸ್ಥಿತಿಯಲ್ಲಿ ಇಂಥ ಹೇಳಿಕೆ ಕೊಟ್ಟು ಆ ಕುಟುಂಬದ ವರ್ಚಸ್ಸನ್ನು ಎಲ್ಲಿಗೆ ತಗೊಂಡೋಗಿದ್ದಾರೆ ಅನ್ನೋದನ್ನೇ ನನಗೆ ಹೇಳ್ತಾ ಇರೋದು. ಆ ಕುಟುಂಬದ ಜನ್ಮ ಕೊಟ್ಟಂಥ ತಂದೆ ದುಃಖಿತನಾಗಿ ಇಂಥ ಒಂದು ಘಟನೆಯಿಂದ ಕಾಂಗ್ರೆಸ್ಗೆ ದುಡಿಮೆ ಮಾಡಿ ಆ ವ್ಯಕ್ತಿಯ ಕುಟುಂಬದ ಪರಿಸ್ಥಿತಿನೇ ಈ ಮಟ್ಟಕ್ಕೆ ತಂದಂಥ ಈ ಮುಖ್ಯಮಂತ್ರಿ, ಈ ಒಂದು ಉಪಮುಖ್ಯಮಂತ್ರಿ, ಇವರು ನಿಜಕ್ಕೂ ಬೇರೆ ಪಕ್ಷದ ಕಾರ್ಯಕರ್ತನ ಅಯ್ಯೋ ಬನ್ನಿ ಜೆ ಡಿ ಎಸ್ ಮುಗಿದೋಯ್ತು, ನನ್ನ ಪಕ್ಷದ ಬಾಗಿಲು ತೆಗೆದಿದ್ದೀನಿ ಬನ್ನಿ ಅಂತ ಕರೀತಾರಲ್ಲ, ಅವ್ರ ಕಾರ್ಯಕರ್ತರನ್ನೇ ರಕ್ಷಣೆ ಕೊಡೋಕ್ಕಾಗದೇ ಇದ್ದರು ಇನ್ನು ಜೆ ಡಿ ಎಸ್ ಕಾರ್ಯಕರ್ತರು ರಕ್ಷಣೆ ಕೊಡ್ತಾರಾ? ಅದರ ಒಂದು ನಾಡಿನ ಜನತೆ ಅರ್ಥ ಮಾಡ್ಕೋಬೇಕು. ಅಲ್ಲಿ ಒಂದು ಕಡೆ ಯಾವ ಒಂದು ಅಮಾಯಕ ಹೆಣ್ಣು ಮಗಳ ಬಲಿ ತಗೊಂಡಿದ್ದಾರೆ, ಇವತ್ತು ಅದಕ್ಕೆ ಇವರು ಸರ್ಟಿಫಿಕೇಟನ್ನು ಕೊಟ್ಟಿದ್ದಾರೆ ಹೆಣ್ಣು ಮಗಳ ಬಗ್ಗೆ. ಅದೇ ರೀತಿಯಲ್ಲಿ ಅಲ್ಲೇ ಗದಗ್ನಲ್ಲಿ ಒಂದೇ ಕುಟುಂಬದ ನಾಲ್ಕು ಜನ ಮನೆ ಒಳಗೆ ಮರ್ಡರ್ ಆಗ್ತಾರೆ, ನೆಂಟ್ರಿಸ್ ಎಲ್ಲ ಇದ್ದಾರೆ, ಮನೆಯೆಲ್ಲ ಮರ್ಡರ್ ಆಗ್ತಾರೆ. ಇನ್ನು ಇಲ್ಲಿ ಯಾರೋ ಮೈಸೂರಿನಲ್ಲಿ ನರೇಂದ್ರ ಮೋದಿಯವ್ರನ್ನ ಹೊಗಳದ ಅಂತೇಳಿ ಅವನಿಗೆ ಬೀರ್ ಬಾಟ್ಲಲ್ಲಿ ಹೊಡೆದು ಅವನಿಗೆ ಹಲ್ಲೆ ಮಾಡ್ತಾರೆ.
ಆಡಬಾರ್ದು ಆಡಬಾರ್ದು.
ಮತ್ತು ಅಲ್ಲೆಲ್ಲ ಕೊಡಗಲ್ಲಿ ಅಲ್ಲಿ ಯಾರೋ ಒಬ್ಬ ಕೊಲೆ ಆಗ್ತಾನೆ. ಪ್ರತಿನಿತ್ಯ ಪ್ರಾರಂಭ ಆಗೋಗಿದೆ ಇದು. ಅಲ್ಲಿಗೆ ಬಹುಶಃ ಅದೆಲ್ಲ ವಿಧಾನಸೌಧದಲ್ಲಿ ಜಿಂದಾಬಾದ್ ಪಾಕಿಸ್ತಾನ ಅಂತ ಕೂಗಿದ್ರಲ್ಲ, ಆ ಸಂತತಿಯನ್ನು ಉದ್ಧಾರ ಮಾಡಲಿಕ್ಕೆ ಈ ಸರ್ಕಾರ ಇದೇನೋ ಅಂತಕ್ಕಂಥದ್ದು ನನ್ನ ಅಭಿಪ್ರಾಯ.
ಅಂದ್ರೆ ಓಲೈಕೆ ಅನ್ನೋ ಒಂದು ಪ್ರಶ್ನೆಯನ್ನು ಗೃಹ ಸಚಿವರು ಕೇಳ್ತಾ
ಅವ್ರ ಕಾಲದಲ್ಲಿ ಇದಾಗಿರ್ಲಿಲ್ವಾ?
ಆಗಿರುತ್ತೆ ಆಗಿರುತ್ತೆ ಆದರೆ ಕಠಿಣವಾದಂಥ ಕ್ರಮಗಳನ್ನು ತೆಗೆದುಕೊಂಡಿದ್ದೇವೆ.
ಇದ್ದಾರೆ.
ನನ್ನ ಕಾಲದಲ್ಲಂತೂ ಈ ರೀತಿ ಆಗಕ್ಕೆ ನಾನು ಅವಕಾಶ ಕೊಟ್ಟಿರಲಿಲ್ಲ. ಇವ್ರ ಜೊತೆ ಸರ್ಕಾರ ಮಾಡಿದಾಗಲೂ ಇದಕ್ಕೆ ಅವಕಾಶ ಕೊಟ್ಟಿರಲಿಲ್ಲ ನಾನು. ಬಿ ಜೆ ಪಿ ಜೊತೆ ಸೇರಿದಾಗಲೂ ಇಂಥ ಅವಕಾಶ ಕೊಟ್ಟಿರಲಿಲ್ಲ. ನನ್ನ ಬಗ್ಗೆ ಮಾತಾಡ್ತಕ್ಕಂಥದ್ದಕ್ಕೆ ಗೃಹ ಸಚಿವರಿಗಾಗಲಿ, ಈ ಮುಖ್ಯಮಂತ್ರಿಗಾಗಲಿ, ಉಪಮುಖ್ಯಮಂತ್ರಿಗಾಗಲಿ ಯಾವ ನೈತಿಕತೆ ಇಲ್ಲ. ಜೆ ಡಿ ಎಸ್ ಪಕ್ಷದ ಬಗ್ಗೆ, ಕುಮಾರಸ್ವಾಮಿ ಬಗ್ಗೆ ಮಾತಾಡೋದು.
ಸರ್, ಇವತ್ತು ಮೋದಿ ಅವರು ಪ್ರಚಾರಕ್ಕೆ ಬರ್ತಾ ಇದ್ದಾರೆ ಸರ್,
ಹೆಚ್ಚು ಜಾಹೀರಾತುಗಳ ಚರ್ಚೆ ಆಗ್ತಾ ಇದೆ ಸರ್.
ಈಗ
ಕಾಂಗ್ರೆಸ್ ನೀಡಿರುವ
ರಾಮನಗರ ಮತ್ತೆ ಬೆಂಗಳೂರು.
ಜಾಹೀರಾತು ಬ್ರದರ್,
ಕಾಂಗ್ರೆಸ್ ನೀಡಿರುವ ಚೊಂಬ ಹಾಕಿದ್ದಾರೆ.
ಅಲ್ಲ, ಚೊಂಬು ಹಾಕೊಂಡಿದ್ದಾರೆ ಅಂತ ಹೇಳಿ ಇವತ್ತು.
ಆ ಚೊಂಬಿನ ಆ ಚೊಂಬಿನ ಸಿಂಬಲ್ ಏನು ಗೊತ್ತಾ?
ಇವತ್ತು ಪ್ರೈಸ್ ರೈಸ್ ಬಗ್ಗೆ ಮಾತಾಡಿದ್ದಾರೆ.
ನಿನ್ನೆ ಹಾಕೊಂಡವರಲ್ಲ. ಈ ಸರ್ಕಾರ ಬಂದು ಹನ್ನೊಂದು ತಿಂಗಳಲ್ಲಿ ನಾಡಿನ ಜನತೆ ತೆರಿಗೆ ರೂಪದಲ್ಲಿ ರಾಜ್ಯಕ್ಕೆ ಕಟ್ಟಿರ್ತಕ್ಕಂಥ ತೆರಿಗೆ ಹಣ ಇದೆಯಲ್ಲ ರಾಜ್ಯ ಸರ್ಕಾರದಲ್ಲಿ, ಆ ತೆರಿಗೆ ಹಣ ಎಲ್ಲ ಸಂಪೂರ್ಣ ನುಂಗಿದ್ದೇವೆ, ಖಾಲಿ ಚೊಂಬು ಇಟ್ಕೊಂಡಿದ್ದೇವೆ. ಖಾಲಿ ಚೊಂಬನ್ನ ಮತ್ತಿನ್ನೊಂದು ಬಾರಿ ತುಂಬಿಸಿ ಅಂತ ಹೇಳಿ ಇವತ್ತು ಆ ಭಿಕ್ಷೆ ಬೇಡ ಪರಿಸ್ಥಿತಿಗೆ ಬಂದಿದ್ದೇವೆ ಅಂತಕ್ಕಂಥ ಸಿಂಬಲ್ನ ತೋರಿಸ್ಕೊಂಡಿದ್ದಾರೆ.
ಪ್ರೈಸ್ ರೈಸ್ ಬಗ್ಗೆ ಇವತ್ತು ಕೊಟ್ಟಿದ್ದಾರೆ ಸರ್. ರೆಗ್ಯುಲರ್ ಆಗಿ ಆಗ್ತಾ ಇದೆ.
ಪ್ರೈ ಪ್ರೈಸ್ ಪ್ರೈಸ್ ರೈಸು ಇವತ್ತು ಬರಗಾಲ ಒಂದು ಕಡೆ, ಇವತ್ತು ಹಲವಾರು ರೀತಿಯ ಸಮಸ್ಯೆಗಳಿದೆ. ಅದರ ಬಗ್ಗೆ ಸರ್ಕಾರ ನಡೆಸ್ತಕ್ಕಂಥವರು ಮುಂಜಾಗ್ರತೆ ಕ್ರಮ ಏನು ತಗೋಬೇಕು ತಗೋತಾರೆ. ರಿಸರ್ವ್ ಬ್ಯಾಂಕ್ ಇದೆ, ಇನ್ಫ್ಲೇಷನ್ ರೇಟ್ನ ರೈಸ್ ಆದಂಥ ಸಂದರ್ಭದಲ್ಲಿ ಯಾವ ರೀತಿ ಅದನ್ನು ಸರಿಪಡಿಸಬೇಕು, ಅದೆಲ್ಲದಕ್ಕೂ ಅವ್ರು ಕ್ರಮ ತಗೋಬೇಕು ಅಷ್ಟೆ.
ಸರಿ, ಇವತ್ತು ದೇವೇಗೌಡರ ಕಾರ್ಯಕ್ರಮದಲ್ಲೂ ಸಹ ಒಂದು ಪ್ರತಿಭಟನೆ ಆಯ್ತು, ಮಂಡ್ಯದಲ್ಲಿ ಗೋ ಬ್ಯಾಕ್ ಆಯ್ತು.
ಮೋದಿ ಅವ್ರ ಪ್ರಚಾರ.
ಇವತ್ತು ಮೋದಿ ಅವರು ಬರೋ ಸಂದರ್ಭದಲ್ಲೂ ಚೊಂಬನ್ನ ಇಟ್ಟು ಪ್ರತಿಭಟನೆ ಮಾಡಕ್ ಮುಂದಾಗಿದೆ. ಚುನಾವಣಾ ಸಂದರ್ಭದಲ್ಲಿ ಎಷ್ಟು ಸರಿ ಅಂತ ಅಲ್ಲ, ಪ್ರತಿಭಟನೆಗಳು ಎಷ್ಟು ಸರಿ ಅಂತ
ಚೊಂಬು ಅದಕ್ಕೆ ಹೇಳಿದ್ದು, ಮೋದಿ ಮೋದಿಯವರು ಬಂದಾಗ ನಮ್ಮ ರಾಜ್ಯ ಸರ್ಕಾರನ ಇವತ್ತು ಭಿಕ್ಷುಕರನ್ನಾಗಿ ಮಾಡಿದ್ದೇವೆ, ರಾಜ್ಯ ಸರ್ಕಾರದ ಖಜಾನೆ ಖಾಲಿ ಮಾಡಿ ಇವತ್ತು ನಾವು ಭಿಕ್ಷೆ ಎತ್ತ ಪರಿಸ್ಥಿತಿಯಲ್ಲಿದ್ದೀವಿ, ಅದಕ್ಕೆ ಚೊಂಬಿಡ್ಕೊಂಡ್ ಬಂದಿದ್ದೀವಿ, ಏನಾದ್ರು ಭಿಕ್ಷೆ ಕೊಟ್ರಪ್ಪ ಅಂತ ಕೇಳ್ತಕ್ಕಂಥ ಕಾರ್ಯಕ್ರಮ ಅದು.
ಸರ್, ಕಾಂಗ್ರೆಸ್ಗೆ ಜೆಡಿಎಸ್ ಯಾಕೆ ಟಾರ್ಗೆಟ್ ಅಂತ?
ಅಲ್ಲ, ಅದಕ್ಕೆ ಸರ್ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಅಂತ.
ಹಾಂ, ಅವ್ರಿಗೆ ಇರೋದೇ ಭಯ ಜೆ ಡಿ ಎಸ್ಸು.
ಜೆಡಿಎಸ್ ಯಾಕೆ target?
ಕಾಂಗ್ರೆಸ್ ನಾಯಕರಿಗೆ ನಿದ್ದೆಗೆಡಿಸಿರೋದು ಜೆ ಡಿ ಎಸ್ ಪಕ್ಷ. ಇವತ್ತು ಅವ್ರು ತಿಳ್ಕೊಂಡಿದ್ದರು ಬಿ ಜೆ ಪಿ ಮತ್ತು ಜೆ ಡಿ ಎಸ್ನ ಮೈತ್ರಿ ಏನೋ ಕಾಟಾಚಾರಕ್ಕೆ ಮಾಡ್ಕೊಂಡಿದ್ದಾರೆ, ಎಲ್ಲಿಂದ ಆಯ್ತದೆ ಮೈತ್ರಿ, ನಾವು ಮೈತ್ರಿ ಮಾಡ್ಕೊಂಡಿರ್ಲಿಲ್ವಾ, ಜೆ ಡಿ ಎಸ್ನ ಹೆಂಗೆ ಮುಗಿಸಿದ್ದು ಆ ರೀತಿ ಇಲ್ಲೂ ಮುಗಿದೋಗ್ಬಿಡುತ್ತೆ ಅಂತ ಲೆಕ್ಕ ಹಾಕಿದರು. ಆದರೆ J D S B J ಪಿಯ ಕಾರ್ಯಕರ್ತರಿಂದ ಹಿಡಿದು ನಾಯಕರವರಿಗೆ ನಾವು ಒಟ್ಟಾಗಿ ಕೆಲಸ ಮಾಡ್ತಿರ್ತಕ್ಕಂಥದ್ದು ನೋಡಿ ಪಾಪ ನಿದ್ದೆಗೆ ಭಂಗ ಆಗಿದೆ, ನಿದ್ದೆಗೆಟ್ಟಿದ್ದಾರೆ.
ಅಲ್ಲ, ಮೋದಿ ವಿರುದ್ಧ ಪ್ರತಿಭಟನೆ ಮುಂದಾಗಿದೆ ಇವತ್ತು ಕಾಂಗ್ರೆಸ್ ಅಂತ ಹೇಳಿ ಪ್ರತಿಭಟನೆ.
ಅದಕ್ಕೆ ಹೇಳಿದ್ದು ಮೋದಿ ವಿರುದ್ಧ ಪ್ರತಿಭಟನೆ ಅಲ್ಲ, ನಾವು ಭಿಕ್ಷುಕರು ಮಾಡಿದ್ದೇವೆ, ನಮ್ಮ ಖಜಾನೆ ಖಾಲಿ ಮಾಡ್ಕೊಂಡು ಕೂತಿದ್ದೇವೆ, ಖಾಲಿ ಖಜಾನೆ ಆಗಿದೆ, ಈ ಖಜಾನೆ ತುಂಬಿಸ್ರಪ್ಪ ಅಂತೇಳಿ ಮೋದಿ ಮುಂದೆ ಭಿಕ್ಷೆ ಬೇಡಕ್ಕೆ ನಿಂತವ್ರಷ್ಟೇ.
Right right sir, thank you.